ಇಂದಿನ ವಿಡಿಯೋದಲ್ಲಿ ನಾನು ನಕಾರಾತ್ಮಕ ಯೋಚನೆಗಳಿಂದ ಅಥವಾ ಚಿಂತನೆಗಳಿಂದ ಹೇಗೆ ಹೊರಬರಬೇಕು ಎಂದು ಬೌದ್ಧ ಸನ್ಯಾಸಿ ಮತ್ತು ಒಬ್ಬ ಯುವಕನ ಕಥೆಯನ್ನು ಹೇಳುವುದರ ಮೂಲಕ ತಿಳಿಸುತ್ತೇನೆ. ಜಗತ್ತಿನಲ್ಲಿ ತಲೆನೋವು ಇಲ್ಲದ ಒಬ್ಬನೇ ಒಬ್ಬ ವ್ಯಕ್ತಿ ಕೂಡ ಇಲ್ಲ. ಹಾಗೆ ಜಗತ್ತಿನಲ್ಲಿ ಒಂದು ಸಣ್ಣ ನಕಾರಾತ್ಮಕ ಆಲೋಚನೆಯನ್ನು ಕೂಡ ಯೋಚಿಸದೇ ಇರುವಂತಹ ಒಬ್ಬನೇ ಒಬ್ಬ ವ್ಯಕ್ತಿಯೂ ಕೂಡ ಇಲ್ಲ. ಒಂದು ವೇಳೆ ನಮ್ಮ ಮನಸ್ಸಿನಿಂದ ಬೇಡದ ವಿಚಾರಗಳನ್ನು ತೆಗೆದುಹಾಕಿದರೆ ಅದೇ ಮನಸ್ಸಿನಿಂದ ನಾವು ಏನನ್ನು ಸಾಧಿಸಬಹುದು ಎಂಬುದಕ್ಕೆ ಈ ಬೌದ್ಧ ಸನ್ಯಾಸಿ ಮತ್ತು ಯುವಕನ ಕಥೆಯೇ ಸಾಕ್ಷಿ. ಒಂದು ಊರಿನಲ್ಲಿ ಒಬ್ಬ ಯುವಕ, ಅವನ ಹೆಸರು ನಿಖಿಲ್. ಅವನ ಸಮಸ್ಯೆ ಏನೆಂದರೆ ಅವನ ಮನಸ್ಸು ಯಾವಾಗಲೂ ಅಲೆದಾಡುತ್ತಲೇ ಇರುತ್ತದೆ. ಒಂದು ಕಡೆ ಶಾಂತವಾಗಿ ಇರಲು ಬಿಡುತ್ತಿರಲಿಲ್ಲ. ಅವನ ಮನಸ್ಸಿನಲ್ಲಿ ಯಾವಾಗಲೂ ನಕಾರಾತ್ಮಕ ಆಲೋಚನೆಗಳೇ ತುಂಬಿದ್ದವು. ತನ್ನ ಹಳೆಯ ಕೆಟ್ಟ ನೆನಪುಗಳನ್ನು ಮರೆಯಲಾರದೆ ಅದೇ ವಿಷಯದ ಬಗ್ಗೆ ಪದೇ ಪದೇ ಯೋಚಿಸುತ್ತಿದ್ದನು. ಅವನ ಮನಸ್ಸು ಯಾವಾಗಲೂ ಭೂತಕಾಲ ಮತ್ತು ಭವಿಷ್ಯತ್ ಕಾಲದ ಬಗ್ಗೆ ಚಿಂತಿಸುತ್ತಿತ್ತು. ನಾನು ಮಾಡುವ ಕೆಲಸ ಮುಂದೆ ಒಂದು ವೇಳೆ ವಿಫಲವಾದರೆ ಇಂತಹ ಅನವಶ್ಯಕ ವಿಷಯಗಳ ಬಗ್ಗೆ ಚಿಂತಿಸುತ್ತಿದ್ದನು. ಹೀಗೆ ನಿಖಿಲ್ ಚಿಂತಿಸುತ್ತಿದ್ದಾಗ ಅವನಿಗೆ ಅವರ ಗೆಳೆಯರು ಒಬ್ಬ ಬೌದ್ಧ ಸನ್ಯಾಸಿ ಹತ್ತಿರ ಹೋಗಿ ನಿನ್ನ ಸಮಸ್ಯೆಯನ್ನು ತಿಳಿಸು, ಅವರು ನಿನಗೆ ಸಾಧ್ಯವಾದಷ್ಟು ನಿನ್ನ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ನೀಡುತ್ತಾರೆ ಎಂದು ಹೇಳುತ್ತಾರೆ. ಆಗ ಅವನು ಒಬ್ಬ ಬೌದ್ಧ ಸನ್ಯಾಸಿಯನ್ನು ಭೇಟಿ ಮಾಡಿ ತನಗಿರುವಂತಹ ಎಲ್ಲ ಸಮಸ್ಯೆಗಳನ್ನು ಆ ಗುರುಗಳಿಗೆ ಹೇಳುತ್ತಾನೆ. ಗುರುಗಳು ನಿಖಿಲನ ಮಾತುಗಳನ್ನು ಬಹಳ ಎಚ್ಚರಿಕೆಯಿಂದ ಆಲಿಸುತ್ತಾರೆ ಮತ್ತು ಗುರುಗಳು ಕೇಳುತ್ತಾರೆ, ನನ್ನಿಂದ ನೀನು ಏನನ್ನು ತಿಳಿದುಕೊಳ್ಳಲು ಬಯಸುತ್ತೀಯಾ? ಇದನ್ನು ಕೇಳಿದ ನಿಖಿಲ್ ಹೇಳುತ್ತಾನೆ. ಆಗ ನಿಖಿಲನು ಹೇಳುತ್ತಾನೆ, ಗುರುಗಳೇ, ನಾನು ನನ್ನ ಮನಸ್ಸನ್ನು ಶಾಂತಗೊಳಿಸಲು
ಮತ್ತು ಮನಸ್ಸನ್ನು ಖಾಲಿ ಮಾಡಲು ಬಯಸುತ್ತೇನೆ ಗುರುಗಳೇ.
ಗುರುಗಳು ಕೇಳುತ್ತಾರೆ, ನನ್ನಿಂದ ನೀನು ಏನನ್ನು ತಿಳಿದುಕೊಳ್ಳಲು ಬಯಸುತ್ತೀಯಾ? ಇದನ್ನು ಕೇಳಿದ ನಿಖಿಲ್ ಹೇಳುತ್ತಾನೆ. ಆಗ ನಿಖಿಲನು ಹೇಳುತ್ತಾನೆ, ಗುರುಗಳೇ, ನಾನು ನನ್ನ ಮನಸ್ಸನ್ನು ಶಾಂತಗೊಳಿಸಲು ಮತ್ತು ನನ್ನ ಮನಸ್ಸನ್ನು ಖಾಲಿ ಮಾಡಲು ಬಯಸುತ್ತೇನೆ. ಮನಸ್ಸನ್ನು ಹೇಗೆ ಖಾಲಿ ಮಾಡುವುದು ಹಾಗೂ ಅದನ್ನು ಹೇಗೆ ಶಾಂತಗೊಳಿಸುವುದು, ಜೊತೆಗೆ ಮನಸ್ಸನ್ನು ಒಂದೇ ಕಡೆ ಹೇಗೆ ಕೇಂದ್ರೀಕರಿಸುವುದು? ಅಂದುಕೊಂಡ ಕೆಲಸವನ್ನು ಪೂರ್ಣಗೊಳಿಸಲು ಸಾಧ್ಯವಾಗುತ್ತಿಲ್ಲ. ನನ್ನ ಮನಸ್ಸು ಬಹಳ ಚಂಚಲಮಯವಾಗಿದೆ. ನಾನು ನನ್ನ ಮನಸ್ಸಿನಿಂದ ಬೇಡದ ವಿಚಾರಗಳನ್ನು ತೆಗೆದುಹಾಕಲು ಬಯಸುತ್ತೇನೆ. ನನ್ನ ಮನಸ್ಸಿನಲ್ಲಿ ಒಂದೇ ಒಂದು ಆಲೋಚನೆ ಬರದ ಹಾಗೆ ನೋಡಿಕೊಳ್ಳುವುದು ಹೇಗೆ ಹೇಳಿ ಗುರುಗಳೇ ಎಂದು ಹೇಳುತ್ತಾನೆ. ಆಗ ಗುರುಗಳು ಉತ್ತರಿಸುತ್ತಾರೆ, ಎಲ್ಲ ಸಮಸ್ಯೆಗಳಿಗೂ ಒಂದಲ್ಲ ಒಂದು ಪರಿಹಾರ ಇದ್ದೇ ಇರುತ್ತದೆ. ಯಾವಾಗಲೂ ಮೊದಲು ಸಮಸ್ಯೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ ಮತ್ತು ಅದನ್ನು ತಿಳಿದುಕೊಳ್ಳಿ. ತದನಂತರ ಆ ಸಮಸ್ಯೆಗನುಗುಣವಾಗಿ ನಿಧಾನವಾಗಿ ಅದರ ಬಗ್ಗೆ ಪರಿಹಾರವನ್ನು ಹುಡುಕಾಡುತ್ತಾ ಹೋಗಬೇಕು. ಆಗ ಮಾತ್ರ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಸಿಗುತ್ತದೆ. ಗುರುಗಳು ಅವನಿಗೆ ಒಂದು ಮಡಿಕೆಯನ್ನು ಕೊಟ್ಟು ಅದರಲ್ಲಿ ಕಲ್ಲುಗಳನ್ನು ತುಂಬಲು ಹೇಳುತ್ತಾರೆ. ಆಗ ಆ ಯುವಕ ಆ ಮಡಿಕೆಯಲ್ಲಿ ಸಣ್ಣ ಸಣ್ಣ ಕಲ್ಲುಗಳನ್ನು ತುಂಬಿಕೊಂಡು ಗುರುಗಳ ಬಳಿಗೆ ತಂದು ಇಡುತ್ತಾನೆ. ಆಗ ಗುರುಗಳು ಹೇಳುತ್ತಾರೆ, ಈ ಮಡಿಕೆಯನ್ನು ನಿನ್ನ ಮನಸ್ಸು ಎಂದು ತಿಳಿದುಕೋ ಮತ್ತು ಮಡಿಕೆಯಲ್ಲಿರುವ ಕಲ್ಲುಗಳು ನಿನ್ನ ಆಲೋಚನೆಗಳು ಎಂದು ತಿಳಿದುಕೋ. ಮತ್ತೆ ಗುರುಗಳು ಹೇಳುತ್ತಾರೆ, ಆ ಮಡಿಕೆಯಲ್ಲಿ ಮತ್ತಷ್ಟು ಕಲ್ಲುಗಳನ್ನು ತಂದು ಹಾಕು. ಮೊದಲೇ ತುಂಬಿದ ಮಡಿಕೆ ಮತ್ತೆ 2ರಿಂದ 3 ಕಲ್ಲುಗಳನ್ನು ಹಾಕಿದ ತಕ್ಷಣ ಕೆಳಗೆ ಬೀಳಲು ಪ್ರಾರಂಭಿಸುತ್ತದೆ. ಗುರುಗಳು ಹೇಳುತ್ತಾರೆ, ಸ್ವಲ್ಪ ನಿಲ್ಲು, ಇದನ್ನು ಎಚ್ಚರಿಕೆಯಿಂದ ನೋಡು. ಇದರ ಒಳಗಡೆ ಯಾವುದೇ ಕಲ್ಲುಗಳು ಹೋಗುತ್ತಿಲ್ಲ, ಬದಲಿಗೆ ಎಲ್ಲ ಕಲ್ಲುಗಳು ಹೊರಗಡೆ ಬೀಳುತ್ತವೆ. ಇನ್ನು ಮುಂದೆ ಇದರಲ್ಲಿ ಕಲ್ಲುಗಳನ್ನು ಹಾಕಲು ಸಾಧ್ಯವಿಲ್ಲ. ಹಾಗೇನಾದರೂ ಕಲ್ಲುಗಳನ್ನು ಹಾಕಬೇಕಾದರೆ ಮೊದಲೇ ಅದರಲ್ಲಿ ಇರುವಂತಹ ಕಲ್ಲುಗಳನ್ನು ತೆಗೆಯಬೇಕಾಗುತ್ತದೆ. ಇದನ್ನು ಕೇಳಿದ ಯುವಕ ಹೇಳುತ್ತಾನೆ, ಗುರುಗಳೇ, ನೀವು ಹೇಳಿದ ಮಾತು ನನಗೆ ಅರ್ಥವಾಯಿತು. ನೀವು ನನಗೆ ಏನು ಹೇಳಲು ಬಯಸುತ್ತಿದ್ದೀರಾ ಎಂದು ಕೂಡ ನನಗೆ ಅರ್ಥವಾಯಿತು. ನಾವು ನಮ್ಮ ಮನಸ್ಸಿನ ಆಲೋಚನೆಗಳನ್ನು ಖಾಲಿ ಮಾಡಬೇಕು ಅಲ್ಲವೇ? ಇದನ್ನು ಕೇಳಿದ ಗುರುಗಳು ನಗುನಗುತ್ತಾ ಹೇಳುತ್ತಾರೆ, ಮೊದಲು ನಾನು ಹೇಳುವ ಮಾತುಗಳನ್ನು ಸಂಪೂರ್ಣವಾಗಿ ಆಲಿಸು ಶಿಷ್ಯ. ನಮ್ಮ ಮನಸ್ಸು ಮಡಿಕೆಗೆ ವಿರುದ್ಧವಾಗಿದೆ. ಏಕೆಂದರೆ ಮಡಿಕೆಯನ್ನು ಕಲ್ಲುಗಳಿಂದ ತುಂಬಿಸಬಹುದು, ಆದರೆ ನಮ್ಮ ಮನಸ್ಸನ್ನು ಆಲೋಚನೆಗಳಿಂದ ತುಂಬಲು ಸಾಧ್ಯವಿಲ್ಲ. ಎಷ್ಟೇ ಆಲೋಚನೆಗಳನ್ನು ತುಂಬಿದರೂ ಅದು ಖಾಲಿ ಮಾಡುತ್ತಲೇ ಇರುತ್ತದೆ. ಮನಸ್ಸು ಒಂದು ಖಾಲಿ ಇರುವ ಅಂಡೆ ಥರ. ಇದನ್ನು ಕೇಳಿದ ಯುವಕನು ಹೇಳುತ್ತಾನೆ, ಗುರುಗಳೇ, ನೀವು ಹೇಳುತ್ತಿರುವುದು ನನಗೆ ಖಂಡಿತವಾಗಿಯೂ ಅರ್ಥವಾಗುತ್ತಿಲ್ಲ. ಮನಸ್ಸು ಖಾಲಿಯಾಗಿದ್ದರೆ ನಾವು ಏಕೆ ಖಾಲಿ ಮಾಡಲು ಪ್ರಯತ್ನಿಸುತ್ತೇವೆ? ಹಾಗಾದರೆ ಮನಸ್ಸು ಖಾಲಿ ಮಾಡುವ ಅಗತ್ಯ ಏನಿದೆ? ನಾನು ನಿಮ್ಮ ಬಳಿಗೆ ಬಂದಿರುವುದು ಮನಸ್ಸು ಹೇಗೆ ಖಾಲಿ ಮಾಡಬೇಕು ಎಂದು ತಿಳಿದುಕೊಳ್ಳಲು. ಆದರೆ ನೀವು ಹೇಳುತ್ತಿದ್ದೀರಿ ಮನಸ್ಸು ಯಾವಾಗಲೂ ಖಾಲಿ ಇರುತ್ತದೆ ಎಂದು. ನೀವು ಏನು ಹೇಳುತ್ತಿದ್ದೀರಿ ಎಂದು ನನಗೆ ತಿಳಿಯಲು ಸಾಧ್ಯವಾಗುತ್ತಿಲ್ಲ. ಸ್ವಲ್ಪ ಬಿಡಿ ಬಿಡಿಯಾಗಿ ಹೇಳಿ ಗುರುಗಳೇ, ನನ್ನ ಮನಸ್ಸು ಹೇಗೆ ಕೆಲಸ ಮಾಡುತ್ತದೆ ಅಂತ.
ಗುರುಗಳು ಯುವಕನಿಗೆ ಹೇಳುತ್ತಾರೆ, ಮಡಿಕೆಯಿಂದ ಒಂದೊಂದಾಗಿ ಕಲ್ಲುಗಳನ್ನು ಹೊರತೆಗೆಯಬೇಕೆಂದು. ಕೂಡಲೇ ನಿಖಿಲ್ ಮಡಿಕೆಯಲ್ಲಿರುವ ಕಲ್ಲುಗಳನ್ನು ಒಂದೊಂದಾಗಿ ಹೊರತೆಗೆಯುತ್ತಾ ಮಡಿಕೆಯನ್ನು ಖಾಲಿ ಮಾಡಿದನು. ಅದನ್ನು ನೋಡುತ್ತಿದ್ದ ಗುರುಗಳು ನಿಖಿಲನಿಗೆ ಹೇಳುತ್ತಾರೆ, ನೋಡು, ನೀನು ಒಂದೊಂದು ಕಲ್ಲುಗಳನ್ನು ಹೊರತೆಗೆದಾಗ ಮಡಿಕೆ ಖಾಲಿಯಾಗಿ ಹೋಯಿತು. ಈಗ ಈ ಮಡಿಕೆ ಬೇರೆ ಯಾವುದೇ ಕಲ್ಲುಗಳನ್ನು ಕೂಡ ಹಾಕಬಹುದು, ಅಥವಾ ಅಧಿಕ ಕಲ್ಲುಗಳನ್ನು ಕೂಡ ಹಾಕಬಹುದು, ಅಥವಾ ನೀನು ಅದನ್ನು ಅರ್ಧದಲ್ಲಿ ತುಂಬಬಹುದು, ಅಥವಾ ಅದನ್ನು ಸಂಪೂರ್ಣವಾಗಿ ಕೂಡ ತುಂಬಬಹುದು. ಯುವಕ ಗುರುಗಳಿಗೆ ಹೇಳ್ತಾನೆ, ಇದೊಂದು ಮಡಿಕೆ ಮತ್ತು ಇವುಗಳನ್ನು ಕಲ್ಲು, ಇದರಲ್ಲಿ ಸುಲಭವಾಗಿ ಕಲ್ಲುಗಳನ್ನು ಹಾಕಬಹುದು ಮತ್ತು ಹೊರತೆಗೆಯಬಹುದು. ಆದರೆ ಗುರುಗಳೇ, ನನ್ನ ಮನಸ್ಸನ್ನು ನಾನು ಹೇಗೆ ಖಾಲಿ ಮಾಡಲಿ? ಅದು ನೀವು ಹೇಳಿದಷ್ಟು ಸುಲಭವಲ್ಲ. ಹಾಗೇನಾದರೂ ಅಷ್ಟು ಸುಲಭವಾಗಿದ್ದರೆ ನಾನು ನಿಮ್ಮಲ್ಲಿಗೆ ಬರುವ ಅವಶ್ಯಕತೆಯೇ ಇರುತ್ತಿರಲಿಲ್ಲ. ಆಗ ಗುರುಗಳು ಮುಗುಳ್ನಗುತ್ತಾ ಉತ್ತರಿಸುತ್ತಾರೆ, ಸ್ವಲ್ಪ ಶಾಂತನಾಗಿ ಗಮನ ಕೊಟ್ಟು ನಾನು ಹೇಳುವುದನ್ನು ಕೇಳು. ಈ ಖಾಲಿ ಇರುವ ಮಡಿಕೆಯಲ್ಲಿ ಒಂದು ಕಲ್ಲನ್ನು ಹಾಕಿ ಎರಡು ಕಲ್ಲನ್ನು ತೆಗೆ. ಆಗ ಯುವಕ ಆಶ್ಚರ್ಯಚಕಿತನಾಗಿ ಕೇಳುತ್ತಾನೆ, ಮಡಿಕೆಯಲ್ಲಿ ಒಂದು ಕಲ್ಲು ಇರುವಾಗ ಮತ್ತೊಂದು ಕಲ್ಲನ್ನು ತೆಗೆಯಲು ಹೇಗೆ ಸಾಧ್ಯ? ಅದೇ ಎರಡು ಕಲ್ಲನ್ನು ತೆಗೆಯಲು ಸಾಧ್ಯವಿಲ್ಲ ಗುರುಗಳೇ. ಇದು ಸಾಧ್ಯವಿಲ್ಲ. ಆದರೂ ಕೂಡ ನೀನು ಒಂದು ಕಲ್ಲನ್ನು ಹಾಕಿ ಎರಡು ಕಲ್ಲನ್ನು ತೆಗೆ. ಅದೇ ರೀತಿ ಎರಡು ಕಲ್ಲನ್ನು ಹಾಕಿ ನಾಲ್ಕು ಕಲ್ಲನ್ನು ತೆಗೆ. ಆಗ ಯುವಕನು, ಅದೇಗೆ ಸಾಧ್ಯ ಗುರುಗಳೇ? ಎರಡು ಕಲ್ಲುಗಳನ್ನು ಹಾಕಿ ನಾಲ್ಕು ಕಲ್ಲು ತೆಗೆಯಲು ಸಾಧ್ಯವೇ? ನಾಲ್ಕು ಕಲ್ಲುಗಳನ್ನು ಹಾಕಿ ಎಂಟು ಕಲ್ಲುಗಳನ್ನು ತೆಗೆಯಲು ಸಾಧ್ಯವೇ? ಆಗ ಗುರುಗಳು ವಿನಮ್ರತೆಯಿಂದ ಉತ್ತರಿಸುತ್ತಾರೆ, ನಾನು ನಿನಗೆ ಮೊದಲೇ ಹೇಳಿದೆ ಹಾಗೆ ನಮ್ಮ ಆಲೋಚನೆಗಳು ಮಡಿಕೆಗೆ ವಿರುದ್ಧವಾಗಿರುತ್ತವೆ. ಮಡಿಕೆಯಲ್ಲಿ ಒಂದು ಕಲ್ಲು ಹಾಕಿದರೆ ಎರಡು ಕಲ್ಲು ಬರುವುದಿಲ್ಲವೋ, ಅದೇ ರೀತಿ ನಾಲ್ಕು ಕಲ್ಲು ಹಾಕಿದರೆ ಎಂಟು ಕಲ್ಲು ಬರುವುದಿಲ್ಲವೋ? ನಮ್ಮ ಮನಸ್ಸು ಅಂಥ ಅದ್ಭುತ ಶಕ್ತಿಯನ್ನು ಹೊಂದಿದೆ. ನಾವು ಒಂದು ಆಲೋಚನೆ ಮಾಡಿದರೆ ತಕ್ಷಣ ಅದರ ಜೊತೆಗೆ ಮತ್ತೊಂದು ಆಲೋಚನೆ ಹುಟ್ಟುತ್ತದೆ. ಜೊತೆಗೆ ನಾವು ನಾಲ್ಕು ಆಲೋಚನೆ ಮಾಡಿದರೆ ಅದರ ಜೊತೆಗೆ 8, 10 ಆಲೋಚನೆಗಳು ಹುಟ್ಟುತ್ತಾ ಹೋಗುತ್ತವೆ. ಇದು ನಮ್ಮ ಮನಸ್ಸಿನ ಸ್ವಭಾವ. ಹೀಗೆ ಆಲೋಚನೆಗಳು ಒಂದರ ನಂತರ ಮತ್ತೊಂದು ಸೇರಿಕೊಳ್ಳುತ್ತಾ ಹೋಗುತ್ತವೆ. ಒಬ್ಬೊಬ್ಬರಿಗೆ ಒಂದು ಆಲೋಚನೆಯ ಜೊತೆಗೆ 10 ಆಲೋಚನೆಗಳು ಸೇರಿಕೊಳ್ಳಬಹುದು, ಮತ್ತೊಬ್ಬರಿಗೆ ಮತ್ತೊಂದು ಆಲೋಚನೆ ಜೊತೆಗೆ ಮತ್ತೊಬ್ಬರಿಗೆ ಮತ್ತಷ್ಟು ಆಲೋಚನೆಗಳು ಸೇರಿಕೊಳ್ಳುತ್ತಾ ಹೋಗುತ್ತವೆ. ಅದು ಅವನ ಆ ವ್ಯಕ್ತಿಯ ಸ್ವಭಾವ, ವ್ಯಕ್ತಿತ್ವ, ಗುಣ ಆಧಾರದ ಮೇಲೆ ನಿರ್ಧಾರವಾಗುತ್ತದೆ. ಮನೋವಿಜ್ಞಾನಿಗಳ ಪ್ರಕಾರ ಮನುಷ್ಯನಿಗೆ ಸರಾಸರಿ ಒಂದು ನಿಮಿಷಕ್ಕೆ 40ರಿಂದ 70 ಆಲೋಚನೆಗಳು ಹುಟ್ಟುತ್ತವೆ. ಅಂದರೆ ಒಂದು ಗಂಟೆಗೆ ಸುಮಾರು 2400 ಆಲೋಚನೆಗಳು ಬರುತ್ತವೆ. ಅದಕ್ಕೆ ಹೇಳುವುದು ಮನಸ್ಸು ಬಹಳ ವಿಸ್ಮಯ.
ಗುರುಗಳು ಹೇಳುತ್ತಾರೆ, ಮಡಿಕೆಗಳನ್ನು ಕಲ್ಲುಗಳಿಂದ ತುಂಬಬಹುದು, ಆದರೆ ನಿಮ್ಮ ಮನಸ್ಸು ಎಂದಿಗೂ ತುಂಬುವುದಿಲ್ಲ. ಅದು ಒಂದು ತೂತು ಮಡಿಕೆ ಥರ, ಅದು ಯಾವಾಗಲೂ ಖಾಲಿಯಾಗಿರುತ್ತದೆ, ಆದರೆ ಅದು ಖಾಲಿ ಆಗುವುದಿಲ್ಲ. ಉದಾಹರಣೆಗೆ, ಮೊದಲು ಒಂದು ಸಣ್ಣ ಕೆಲಸ ಸಿಕ್ಕರೆ ಸಾಕು ಎಂದು ನಾವು ಅಂದುಕೊಳ್ಳುತ್ತೇವೆ. ಅದನ್ನು ಪಡೆದ ಮೇಲೆ ಮತ್ತೆ ಮನಸ್ಸು ಖಾಲಿಯಾಗುತ್ತದೆ. ನಂತರ ಮತ್ತೊಂದು ಕೆಲಸವನ್ನು ಪಡಿಬೇಕು ಅನಿಸುತ್ತದೆ. ಅದಾದ ನಂತರ ಮತ್ತೊಂದು ಆಲೋಚನೆ, ಅದಾದ ನಂತರ ಮತ್ತೊಂದು ಆಲೋಚನೆ, ಹೀಗೆ ಆಲೋಚನೆಗಳು ಮೂಡುತ್ತಾ ಹೋಗುತ್ತವೆ. ಎಲ್ಲವೂ ಇದೆ, ಆದರೆ ಇನ್ನೂ ಏನೂ ಇಲ್ಲ ಎಂಬ ಮನಸ್ಸಿನ ಭ್ರಮೆ. ಹೀಗಾಗಿ ಅದು ಯಾವಾಗಲೂ ಖಾಲಿಯಾಗಿರುತ್ತದೆ ಮತ್ತು ಯಾವತ್ತಿಗೂ ಖಾಲಿಯಾಗುವುದಿಲ್ಲ. ಆಗ ಯುವಕನು ಮತ್ತೆ ಗುರುಗಳನ್ನು ಕೇಳುತ್ತಾನೆ, ನೀವು ಹೇಳುತ್ತಿರುವುದು ನನಗೆ ಅರ್ಥವಾಗುತ್ತದೆ, ಆದರೆ ನಾನು ನನ್ನ ಆಲೋಚನೆಗಳ ಜಾಲದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಿದ್ದೇನೆ. ಮನಸ್ಸಿನ ಈ ಭ್ರಮೆಯಿಂದ ಹೊರಬರಲು ಯಾವುದೇ ಮಾರ್ಗಗಳಿಲ್ಲವೇ? ಆಗ ಗುರುಗಳು ಮತ್ತೆ ಯುವಕನಿಗೆ ಹೇಳುತ್ತಾರೆ, ಈ ಮಡಿಕೆಯಲ್ಲಿ ಒಂದಿಷ್ಟು ಕಲ್ಲುಗಳನ್ನು ತುಂಬಿಕೊಂಡು ಬಾ. ಯುವಕನು ಕಲ್ಲುಗಳನ್ನು ಮಡಿಕೆಯಲ್ಲಿ ತುಂಬಿಸಿಕೊಂಡು ಗುರುಗಳ ಬಳಿಗೆ ಬರುತ್ತಾನೆ. ಮತ್ತೆ ಯುವಕನಿಗೆ ಗುರುಗಳು ಹೇಳುತ್ತಾರೆ, ನೀನು ಒಬ್ಬ ಒಳ್ಳೆಯ ಕಲಾವಿದ ಅಂತ ನನಗೆ ಗೊತ್ತು. ಈ ಮಡಿಕೆಯಲ್ಲಿರುವ ಕಲ್ಲುಗಳಿಂದ ಒಂದನ್ನು ಆರಿಸಿ ಆ ಕಲ್ಲಿನಿಂದ ಒಂದು ಸಣ್ಣ ಪ್ರತಿಮೆಯನ್ನು ಮಾಡಿಕೊಂಡು ಬಾ. ಕೂಡಲೇ ಯುವಕನು ಮಡಿಕೆಯಲ್ಲಿರುವ ಒಂದು ಕಲ್ಲನ್ನು ತೆಗೆದು ಅದನ್ನು ಕೆತ್ತಲು ಆರಂಭಿಸುತ್ತಾನೆ. ಕಲ್ಲನ್ನು ಕೆತ್ತುವಾಗ ಅದು ಸರಿಯಾಗಿಲ್ಲ ಎಂದು ಭಾವಿಸಿ ಅದನ್ನು ಪಕ್ಕಕ್ಕೆ ಎಸೆದು ಮಡಿಕೆಯಲ್ಲಿರುವ ಮತ್ತೊಂದು ಕಲ್ಲನ್ನು ತೆಗೆದುಕೊಳ್ಳುತ್ತಾನೆ. ಆದರೆ ಅವನಿಗೆ ಅದು ಕೂಡ ಇಷ್ಟವಾಗುವುದಿಲ್ಲ. ನಂತರ ಮತ್ತೊಂದು ಕಲ್ಲನ್ನು ತೆಗೆದುಕೊಂಡನು. ಆದರೆ ಅದರ ಬಣ್ಣ ಸರಿಯಾಗಿಲ್ಲವೆಂದು ತಿಳಿದು ಅದನ್ನು ಕೂಡ ಪಕ್ಕಕ್ಕಿಡುತ್ತಾನೆ. ಹೀಗೆ ಎಲ್ಲ ಕಲ್ಲುಗಳನ್ನು ಒಂದಲ್ಲ ಒಂದು ಕೊರತೆಗಳನ್ನು ಹೇಳಿ ಪಕ್ಕಕ್ಕೆ ಇಟ್ಟನು. ಯುವಕನ ಈ ಎಲ್ಲ ವರ್ತನೆಯನ್ನು ಗುರುಗಳು ಎಚ್ಚರಿಕೆಯಿಂದ ಗಮನಿಸುತ್ತಿದ್ದರು. ಆರಂಭದಲ್ಲಿ ನೀನು ಒಂದು ಕಲ್ಲನ್ನು ತೆಗೆದುಕೊಂಡಾಗ ನೀನು ಇದರ ಬಗ್ಗೆ ಮಾತ್ರ ಯೋಚಿಸಬೇಕಿತ್ತು. ನಿನ್ನ ಬಳಿ ಇರುವುದು ಇದು ಒಂದೇ ಒಂದು ಕಲ್ಲು, ಮತ್ಯಾವ ಕಲ್ಲು ಇಲ್ಲವೆಂದು ಯೋಚಿಸಿದ್ದರೆ ಆಗ ಆ ಕಲ್ಲಿನಲ್ಲಿ ಯಾವ ದೋಷಗಳು ಕೂಡ ಕಂಡುಬರುತ್ತಿರಲಿಲ್ಲ. ಆಗ ಆ ಯುವಕನು ಎಸೆದಿದ್ದ ಕಲ್ಲುಗಳಿಂದ ಒಂದೊಂದು ಆರಿಸಿ ಪ್ರತಿಮೆಯನ್ನು ಮಾಡಲು ಪ್ರಾರಂಭಿಸಿದನು. ಆಗ ಆ ಯುವಕನು ಎಸೆದಿದ್ದ ಕಲ್ಲುಗಳಲ್ಲಿ ಒಂದನ್ನು ಆರಿಸಿ ಪ್ರತಿಮೆಯನ್ನು ಮಾಡಲು ಪ್ರಾರಂಭಿಸಿದನು ಮತ್ತು ಆ ಕಲ್ಲಿನಿಂದ ಸುಂದರವಾದ ವಿಗ್ರಹವನ್ನು ಮಾಡಿ ಗುರುಗಳಿಗೆ ಅರ್ಪಿಸುತ್ತಾನೆ. ನೀವು ಹೇಳುವ ಮೊದಲೇ ಆ ಕಲ್ಲಿನಿಂದ ನಾನು ಒಂದು ಸುಂದರವಾದ ವಿಗ್ರಹವನ್ನು ಮಾಡಬಹುದಿತ್ತು, ಆದರೆ ನಾನು ಇದನ್ನು ಯೋಚಿಸಲು ಸಾಧ್ಯವಾಗಲಿಲ್ಲ. ಏಕೆ ಗುರುಗಳೇ?
ಆಗ ಯುವಕನ ಮಾತನ್ನು ಕೇಳಿದ ಗುರುಗಳು ಹೀಗೆ ಉತ್ತರಿಸುತ್ತಾರೆ, ನಮಗೆ ಬೇರೆ ಯಾವುದೇ ದಾರಿ ಇಲ್ಲದಿದ್ದಾಗ ನಮ್ಮ ಶಕ್ತಿಯನ್ನು ನಾವು ಅದರ ಮೇಲೆ ಹಾಕುತ್ತೇವೆ ಮತ್ತು ಅದನ್ನು ಅತ್ಯುತ್ತಮವಾಗಿ ಮಾಡಲು ಪ್ರಯತ್ನಿಸುತ್ತೇವೆ. ನಮಗೆ ಅನೇಕ ಆಯ್ಕೆಗಳು ಇದ್ದಾಗ ಅದರಲ್ಲಿ ನಾವು ಸುಲಭವಾಗಿರುವುದನ್ನು ಆಯ್ಕೆ ಮಾಡಿಕೊಳ್ಳುತ್ತೇವೆ. ಹೀಗೆ ನಾವು ಯಾವುದೇ ಆಯ್ಕೆಯನ್ನು ಮಾಡಿಕೊಳ್ಳಲಾಗದೆ ಸಮಯವನ್ನು ವ್ಯರ್ಥ ಮಾಡುತ್ತೇವೆ. ನಮ್ಮ ಮನಸ್ಸು ಒಂದು ಆಲೋಚನೆಗೆ ನೂರಾರು ಆಯ್ಕೆಗಳನ್ನು ಕರೆಯುತ್ತದೆ. ನಮಗೆ ಬೇಕಾಗಿರುವ ಮುಖ್ಯ ಆಲೋಚನೆಯನ್ನು ಬಿಟ್ಟು ನಾವು ಕೆಲಸಕ್ಕೆ ಬಾರದ ಯೋಚನೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೇವೆ. ಯುವಕ ಗುರುಗಳಿಗೆ ಹೇಳುತ್ತಾನೆ, ಈಗ ನೀವು ಹೇಳಿದ ಮಾತುಗಳು ನನಗೆ ಚೆನ್ನಾಗಿ ಅರ್ಥವಾಗಿದೆ. ಆದರೆ ನಾನು ಈಗ ಏನು ಮಾಡಬೇಕು? ದಯವಿಟ್ಟು ನನಗೆ ಮಾರ್ಗದರ್ಶನವನ್ನು ನೀಡಿ ಗುರುಗಳೇ. ಆಗ ಗುರುಗಳು ಹೇಳುತ್ತಾರೆ, ಮನಸ್ಸನ್ನು ಶುದ್ಧೀಕರಿಸುವುದು ಮತ್ತು ಅದನ್ನು ಸ್ವಚ್ಛಗೊಳಿಸುವುದು ಒಂದು ಅಥವಾ ಎರಡು ದಿನದ ಕೆಲಸವಲ್ಲ. ಇದು ಒಂದು ನಿರಂತರವಾದ ಪ್ರಕ್ರಿಯೆ. ನೀನು ಅದಕ್ಕೆ ಸಿದ್ಧವಾಗಿದ್ದೀಯಾ? ಆಗ ಯುವಕ ಹೇಳುತ್ತಾನೆ, ಎಷ್ಟು ಸಮಯವಾದರೂ ಸರಿ, ನಾನು ಅದಕ್ಕೆ ಸಿದ್ಧನಾಗಿದ್ದೇನೆ ಗುರುಗಳೇ. ಆಗ ಗುರುಗಳು ಹೇಳುತ್ತಾರೆ, ನಿಮ್ಮ ಮನಸ್ಸಿನಿಂದ ನಕಾರಾತ್ಮಕ ಯೋಚನೆಗಳನ್ನು ತೆಗೆದುಹಾಕಲು 6 ಮಾರ್ಗಗಳನ್ನು ನೀವು ಪಾಲಿಸಲೇಬೇಕಾಗುತ್ತದೆ. ಮೊದಲನೆಯ ಮಾರ್ಗವೇನೆಂದರೆ, ಯಾರು ನಮ್ಮನ್ನು ಕೀಳರಿಮೆಯಿಂದ ನೋಡುತ್ತಾರೋ, ಅಂದರೆ ಯಾರು ನಮ್ಮನ್ನು ದುರ್ಬಲ ಎನ್ನುತ್ತಾರೋ, ಕೆಲಸಕ್ಕೆ ಬಾರದವನು ಎನ್ನುತ್ತಾರೋ, ಸೋಂಬೇರಿ ಎನ್ನುತ್ತಾರೋ ಅಂಥವರಿಂದ ದೂರವಿರಬೇಕು. ನಮಗಿಂತ ಮೇಲಿರುವವರು, ಸಂಪತ್ತಿನಲ್ಲಿ ಹೆಚ್ಚಿರುವವರು ಅವರಿಗಿಂತ ಕೆಳಗಿರುವವರನ್ನು ಕೀಳರಿಮೆಯಿಂದ ನೋಡುತ್ತಾರೆ. ಯಾರು ನಮ್ಮನ್ನು ಗೇಲಿ ಮಾಡುತ್ತಾರೋ ಅಂಥವರಿಂದ ದೂರವಿರಬೇಕು. ಎರಡನೆಯದಾಗಿ, ನೀವು ಕೆಲವೇ ಕೆಲವು ವ್ಯಕ್ತಿಗಳನ್ನು ಮಾತ್ರ ಸ್ನೇಹಿತರನ್ನಾಗಿ ಮಾಡಿಕೊಳ್ಳಿ. ಯಾರು ನಿಮ್ಮ ಕನಸುಗಳಿಗೆ ಸಹಾಯ ಮಾಡುತ್ತಾರೋ, ನಿಮ್ಮನ್ನು ಪ್ರೋತ್ಸಾಹಿಸುತ್ತಾರೋ, ಕಷ್ಟದ ಸಮಯದಲ್ಲಿ ಧೈರ್ಯ ತುಂಬುತ್ತಾರೋ ಅವರ ಸ್ನೇಹವನ್ನು ಮಾತ್ರ ಮಾಡಿ. ಜೀವನದಲ್ಲಿ ನಿಮ್ಮನ್ನು ಮುಂದುವರಿಯಲು ಸಹಾಯ ಮಾಡುತ್ತಾರೋ, ನಿಮ್ಮ ಕನಸುಗಳಿಗೆ ಪ್ರೋತ್ಸಾಹ ನೀಡುತ್ತಾರೋ, ನಿಮ್ಮ ಯಶಸ್ಸನ್ನು ಅವರ ಯಶಸ್ಸನ್ನು ಎಂದು ಭಾವಿಸುತ್ತಾರೋ ಅಂಥವರ ಗೆಳೆತನವನ್ನು, ಸಹವಾಸವನ್ನು ಮಾಡಿ. ನಮ್ಮ ಹೆತ್ತವರ ನಂತರ ಮತ್ತು ಗುರುಗಳ ನಂತರ ನಮ್ಮ ಜೀವನದ ಏಳಿಗೆಯಲ್ಲಿ ಸ್ನೇಹಿತರ ಪಾತ್ರ ಬಹಳ ದೊಡ್ಡದಿರುತ್ತದೆ. ಒಂದು ಅದ್ಭುತವಾದ ಮಾತು ಇದೆ, ನೀವು ಹೆಚ್ಚು ಸಮಯ ಕಳೆಯುವ 5 ಜನರ ಪ್ರತಿಬಿಂಬವಾಗಿರುತ್ತೀರಿ. ಅಂದರೆ ನಿನಗೆ ಅತ್ಯಂತ ಮೆಚ್ಚಿನ 5 ಸ್ನೇಹಿತರು ಪ್ರಾಮಾಣಿಕವಾಗಿದ್ದರೆ ನೀನು ಕೂಡ ಪ್ರಾಮಾಣಿಕವಾಗಿರ್ತೀಯ. ಮತ್ತು ಆ 5 ಜನ ಸ್ನೇಹಿತರು ಒಳ್ಳೆಯ ಗುಣಗಳನ್ನು, ಬೇರೆಯವರ ಯಶಸ್ಸನ್ನು ಆನಂದಿಸಿ ಇರ್ತಾರೋ, ನೀವು ಕೂಡ ಅದೇ ಗುಣಗಳನ್ನು ಬೆಳೆಸಿಕೊಳ್ಳುತ್ತೀಯ. ಅಥವಾ ನಿನ್ನ 5 ಸ್ನೇಹಿತರು ಕೆಟ್ಟವರಾಗಿದ್ದರೆ ನೀನು ಕೂಡ ಸಾಧ್ಯವಾದಷ್ಟು ಅವರ ಗುಣಗಳನ್ನು ಕೂಡ ಬೆಳೆಸಿಕೊಳ್ಳುತ್ತೀಯ. ಸಾಧ್ಯವಾದಷ್ಟು ಒಳ್ಳೆಯ ಗೆಳೆಯರನ್ನು ಬೆಳೆಸಿಕೊಳ್ಳಿ. ಮತ್ತು ಮೂರನೆಯ ಮಾರ್ಗವೇನೆಂದರೆ, ಬೇರೆಯವರು ಏನು ಹೇಳಿದರೂ ನಿಮಗೆ ಇಷ್ಟವಿಲ್ಲದಿದ್ದರೂ ಕೂಡ ಅದನ್ನು ಒಪ್ಪಿಕೊಳ್ಳುವುದು. ಏಕೆಂದರೆ ಪ್ರಸ್ತುತ ಪೀಳಿಗೆಯು ಬೇರೆಯವರ ಅಭಿಪ್ರಾಯದ ಕಾಲ್ಚೆಂಡು ಆಗಿಬಿಟ್ಟಿದ್ದಾರೆ. ಬೇರೆಯವರು ನಿಮಗೆ ಏನು ಹೇಳಿದರೂ ಕೂಡ ನಿಮಗೆ ಇಷ್ಟವಿಲ್ಲದಿದ್ದರೆ ಅದನ್ನು ಒಪ್ಪಿಕೊಳ್ಳ. ಮತ್ತು ನಾಲ್ಕನೆಯದಾಗಿ ಹೇಳುವುದಾದರೆ, ಭೂತಕಾಲವನ್ನು ಮರೆತು ಭವಿಷ್ಯದಲ್ಲಿ ಗುರಿಗಳನ್ನು ಇಟ್ಟುಕೊಂಡು ವರ್ತಮಾನದಲ್ಲಿ ಆ ಗುರಿಗಳನ್ನು ಮುಟ್ಟಲು ಏನು ಮಾಡಬೇಕೆಂದು ಯೋಚಿಸಿ. ಮತ್ತು ಐದನೆಯ ಮಾರ್ಗವೇನೆಂದರೆ, ಆರೋಗ್ಯಕರ ಮತ್ತು ಪೌಷ್ಟಿಕ ಆಹಾರವನ್ನು ಸೇವಿಸಿ. ನಮ್ಮ ದೇಹವನ್ನು ಆರೋಗ್ಯವಾಗಿಟ್ಟುಕೊಂಡರೆ ಮಾತ್ರ ನಮ್ಮ ಮನಸ್ಸು ಆರೋಗ್ಯವಾಗಿರುತ್ತದೆ. ನಮ್ಮ ದೇಹವೇ ಆರೋಗ್ಯವಾಗಿಲ್ಲದಿದ್ದರೆ ಯಾವ ರೀತಿಯಾದಂಥ ಕೆಲಸಗಳನ್ನು ಕೂಡ ಮಾಡಲು ಸಾಧ್ಯವಾಗುವುದಿಲ್ಲ, ಸಣ್ಣ ಕೆಲಸಗಳನ್ನು ಕೂಡ ಮಾಡಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಸಾಧ್ಯವಾದಷ್ಟು ಆರೋಗ್ಯವನ್ನು ಚೆನ್ನಾಗಿ ನೋಡಿಕೊಳ್ಳಿ. ದಿನಾಲು ಹಣ್ಣುಗಳನ್ನು, ಹಂಪಲುಗಳನ್ನು, ಮಡಿಕೆ ಕಾಳುಗಳನ್ನು ತಿನ್ನಿ. ಮತ್ತು ಆರನೆಯ ಮತ್ತು ಅತಿ ಮುಖ್ಯವಾದ ಮಾರ್ಗವೆಂದರೆ, ಪ್ರತಿನಿತ್ಯ ಧ್ಯಾನ ಮತ್ತು ಯೋಗಾಸನವನ್ನು ಮಾಡಿ. ಧ್ಯಾನ ಮತ್ತು ಯೋಗಾಸನವನ್ನು ಮಾಡುವುದರಿಂದ ನಮ್ಮ ಇಡೀ ದಿನವು ಚೈತನ್ಯದಿಂದ, ಉತ್ಸಾಹದಿಂದ ಕೂಡಿರುತ್ತದೆ. ಜೊತೆಗೆ ಯಾವುದೇ ರೀತಿಯಾದಂತಹ ಕಷ್ಟಗಳು, ಸಮಸ್ಯೆಗಳು ಬಂದರೂ ಕೂಡ ಧೈರ್ಯವಾಗಿ ಎದುರಿಸುತ್ತೇನೆ ಎಂಬ ಛಲ ಮೂಡುತ್ತದೆ. ಮತ್ತು ಎಂತಹದ್ದೇ ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ಧೈರ್ಯವಾಗಿ ಎದುರಿಸುತ್ತೇನೆ ಎಂಬ ಹಠ ನಮ್ಮಲ್ಲಿ ಬರುತ್ತದೆ. ದಿನದ 24 ಗಂಟೆಯಲ್ಲಿ ಒಂದು ಗಂಟೆಯಾದರೂ ಕೂಡ ನಮಗೆ ಧ್ಯಾನ ಮಾಡಲು ಅಥವಾ ಯೋಗ ಮಾಡಲು ಸಮಯ ಇರುವುದಿಲ್ಲವೋ? ಖಂಡಿತವಾಗಿಯೂ ಸಿಗುತ್ತದೆ. ಆದ್ದರಿಂದ ಸಾಧ್ಯವಾದಷ್ಟು ಬೆಳಿಗ್ಗೆ ದಿನ ಒಂದು ತಾಸು ಧ್ಯಾನ ಮತ್ತು ಯೋಗಾಸನವನ್ನು ಮಾಡಿ. ನಮ್ಮ ಆರೋಗ್ಯವನ್ನು ಸ್ವಚ್ಛವಾಗಿಟ್ಟುಕೊಳ್ಳೋಣ, ಮನಸ್ಸನ್ನು ಸ್ವಚ್ಛವಾಗಿಟ್ಟುಕೊಳ್ಳೋಣ. ದಿನದಲ್ಲಿ ಒಂದು ಬಾರಿಯಾದರೂ ಕೂಡ ನಿಮ್ಮೊಂದಿಗೆ ನೀವು ಮಾತನಾಡಿ, ನಾನು ಏನು ಮಾಡುತ್ತಿದ್ದೇನೆ, ಮುಂದೆ ಏನು ಮಾಡಬೇಕು, ಯಾವ ರೀತಿಯಾದಂತಹ ಯೋಚನೆಗಳನ್ನು ರೂಪಿಸಬೇಕು ಎಂದು ಮಾತನಾಡಿಕೊಳ್ಳಿ ನಿಮ್ಮೊಂದಿಗೆ ನೀವು. ಸಾಧ್ಯವಾದರೆ ಹೊಸ ಹೊಸ ಸ್ಥಳಗಳಿಗೆ ಪ್ರಯಾಣಿಸಿ. ಏಕೆಂದರೆ ದೀರ್ಘ ಪ್ರಯಾಣವು 100 ಪುಸ್ತಕ. 9 ತಿಂಗಳು ದೀರ್ಘವಾದ ಪ್ರಯಾಣವನ್ನು ಮಾಡುತ್ತಿದ್ದರಂತೆ. ಅವರ ಪ್ರಯಾಣಕ್ಕೆ ಕಾರಣವೇನೆಂದರೆ, ಹೊಸ ಹೊಸ ಸ್ಥಳಗಳಿಗೆ ಭೇಟಿ ನೀಡುವುದರಿಂದ ಜ್ಞಾನದ ಜೊತೆಗೆ ಮನಸ್ಸು ಕೂಡ ಹೊಸತನ, ಚೈತನ್ಯವನ್ನು ಪಡೆಯುತ್ತದೆ. ನಾವು ಹೊಸ ಸ್ಥಳಗಳಿಗೆ ಭೇಟಿ ನೀಡಿದಾಗ ನಮ್ಮ ಮನಸ್ಸು ಉಲ್ಲಾಸದಿಂದ, ಉತ್ಸಾಹಭರಿತವಾಗಿ ಕೂಡಿರುತ್ತದೆ. ಮನಸ್ಸಿನ ಭ್ರಮೆಯಿಂದ ಬರುವುದು ಅಷ್ಟು ಸುಲಭವಲ್ಲ, ಆದರೆ ಖಂಡಿತವಾಗಿಯೂ ಧ್ಯಾನದಿಂದ ಬರಬಹುದು.